ಫೆಸ್ಟಿವಲ್ಸ್ ಇದೆ, ನಾವು ಟ್ರಾವೆಲ್ ಮಾಡ್ತಾ ಇದ್ವಿ, ಹಾಲಿಡೇ ಸೀಸನ್ ಇದೆ. ಸೊ ಹೇಗೆ ನಾನು ಈ ಥರ ಸಮಯದಲ್ಲಿ ಫಿಟ್ ಆಗಿರೋದು ಅನ್ನೋದು ಕಾನ್ಸ್ಟೆಂಟ್ ಆಗಿ ಕೇಳುವಂಥ ಕ್ವಶನ್. ಸೊ ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು, ಯಾವಾಗೆಲ್ಲ ಅವಕಾಶ ಸಿಗುತ್ತೆ ಆವಾಗೆಲ್ಲ ಚೆನ್ನಾಗಿ ನೀರು ಕುಡೀರಿ. Keep yourself very well hydrated. Because ಈ ಹಾಲಿಡೇ ಸೀಸನಲ್ಲಿ ಏನಾಗುತ್ತೆ ಅಂದರೆ, ನಾವು ತಿನ್ನೋದ್ರಲ್ಲಿ ಎಷ್ಟು ಬ್ಯುಸಿ ಆಗಿಬಿಡ್ತೀವಿ ಅಥವಾ ಸೋಷಿಯಲೈಸ್ ಮಾಡೋದ್ರಲ್ಲಿ ಎಷ್ಟು ಬ್ಯುಸಿ ಆಗಿಬಿಡ್ತೀವಿ ಅಂದರೆ ನಮಗೆ ನೀರು ಕುಡಿಯೋದು ಮರ್ತೋಗುತ್ತೆ. ಅಗೈನ್ ಟ್ರಾವೆಲ್ ಮಾಡ್ತೀವಿ ಅಂದ ತಕ್ಷಣ ನಮಗೆ ಓ ಅಲ್ಲಿ ಹೈಜಿನ್ ಇಶ್ಯೂ ಇರುತ್ತೆ ಅಥವಾ ಆಕ್ಸೆಸಿಬಿಲಿಟಿ ಟು ವಾಶ್ರೂಮ್, ಇದೆಲ್ಲ ಯೋಚನೆ ಮಾಡಿಕೊಂಡು ನಾವು ನೀರು ಕುಡಿಯೋದೇ ಇಲ್ಲ. So this is something that is going to impact your health more. So ಈ ಡಿಹೈಡ್ರೇಷನ್ ಇಂದ ನಿಮಗೆ ಆರೋಗ್ಯ ಅಪ್ಸೆಟ್ ಆಗುವಂತಹ ಎಲ್ಲ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಈ ವಿಂಟರ್ ಟೈಮಲ್ಲಿ ಡಿಹೈಡ್ರೇಷನ್ is something ನಮಗೆ ಆವಾಗ ಆವಾಗ ಹುಷಾರಿಲ್ಲದೆ ಆಗೋದು ಅಥವಾ ನಮ್ಮ ಇಮ್ಯುನಿಟಿ ಡ್ರಾಪ್ ಆಗೋದು, ಅದ್ರ ಜೊತೆ ಕಾಫ್ ಅಂಡ್ ಕೋಲ್ಡ್ ಬರೋದು ಸಹಜ ಆಗತ್ತೆ. ಸೊ ಹಾಗಾಗಿ ನೀವು ಎಷ್ಟೇ ತಿಂತೀರಾ ಅಂದ್ರು ಅಥವಾ ಎಷ್ಟೇ ಹೊರಗಡೆ ಹೋಗಿ ತಿಂತೀರಾ ಅಂದ್ರು, ಮೊದಲು ನೀವು ಎಷ್ಟು ರಿಕ್ವೈರ್ಡ್ ಇದೆ, ಅಡಿಕ್ವೇಟ್ ವಾಟರ್ ಇಂಟೇಕ್ ಮಾಡಿದೀರಾ ಅನ್ನೋದು ಮೊದಲು ಗಮನದಲ್ಲಿಟ್ಕೋಬೇಕಾಗತ್ತೆ. ಸೆಕೆಂಡ್ ಒನ್, ನೀವು ಎಲ್ಲರೂ ಹೊರಗೆ ಹೋಗ್ಬೇಕು ಡಿನ್ನರ್ಗೆ ಅಥವಾ ಇನ್ವೈಟ್ ಮಾಡಿದ್ದಾರೆ, ಗೆಟ್ ಟುಗೆದರ್ ಹೋಗ್ಬೇಕು ಹಾಲಿಡೇ ಸೀಸನ್ ಅಂದ್ರೆ, which is a common thing ಅಲ್ವಾ? ಸೊ ಆವಾಗ ನೀವು ಗಮನ ಇಟ್ಕೋಬೇಕಾಗಿರೋದು, ನೀವು ಮನೇಲಿ ಹೆಲ್ದಿಯಾಗಿ ತಿಂದು ಹೊಟ್ಟೆ ತುಂಬ ಆಮೇಲೆ ಹೊರಗೋಗಿ. ಆಗ ನಿಮ್ಗೆ ಅಲ್ಲಿ ಫುಡ್ ಎಷ್ಟೊತ್ತಿಗೆ ಸರ್ವ್ ಮಾಡಿದ್ರು ಅಥವಾ ನಿಮ್ಗೆ ಆಕ್ಸೆಸಿಬಿಲಿಟಿ ಜಂಕ್ ಫುಡ್ ಇದ್ರೇನು ನಿಮಗೆ ನಿಮ್ಮ ಮೇಲೆ ಬೆಟರ್ ಕಂಟ್ರೋಲ್ ಇರುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ಅಲ್ಲಿ ಫುಡ್ ನೋಡಿದ ತಕ್ಷಣ ವಾವ್, ಹೊಟ್ಟೆ ಹಶ್ವಾಗ್ತಾ ಇದೆ, ಎಷ್ಟು ತಿಂದ್ರೇನು ಹೊಟ್ಟೆ ತುಂಬಲ್ಲ. ಪ್ಲಸ್ ಇನ್ ಸೋಷಿಯಲ್ ಸೆಟಪ್ ನಮಗ್ ಗೊತ್ತಿಲ್ಲ ನಾವ್ ಎಷ್ಟು ತಿಂತೀವಿ ಅಂತ. ಅದ್ರ ಜೊತೆ ಹೊಟ್ಟೆ ಹಸುಕೊಂಡು ಅಲ್ಲೋದ್ರೆ ಅಲ್ಲಿ ಏನ್ ಸಿಗುತ್ತೆ ಅದನ್ನೆಲ್ಲ ತಿನ್ಬೇಕು ಅಂತ ಅನ್ನಿಸ್ಬೋದು. ಹಾಗಾಗಿ ಹೆಲ್ದಿ ಮೀಲನ್ನ ನೀವು ಮನೇಲಿ ಮುಗಿಸ್ಕೊಂಡು ಅಥವಾ ಆ ಕ್ರೇವಿಂಗ್ ಇಟ್ಕೊಂಡು ಹೋಗೋದಕ್ಕಿಂತ ಅದನ್ನ ಸ್ಯಾಟಿಸ್ಫೈ ಮಾಡ್ಕೊಂಡು ಮನೆಯಿಂದ ಹೊರಗೆ ಕಾಲಿಡೋದು is a good possibility as well. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ, ನಾವು ಎಲ್ಲದನ್ನು ಮಾಡ್ರೇಷನ್ ಅಲ್ಲಿ ಕನ್ಸ್ಯೂಮ್ ಮಾಡೋದು ಮುಖ್ಯ ಆಗತ್ತೆ. Whether it is an alcohol, whether it is a carbonated drink ಅಥವಾ ನಿಮ್ಮ ಫುಡ್ ಇರ್ಬೋದು. ಸೊ ಇಲ್ಲಿ ಎಲ್ಲದ್ರ ಬಗ್ಗೆ ಮಾಡ್ರೇಷನ್ ಇದ್ರೆ ನಿಮಗೆ ಅದನ್ನ ಸಸ್ಟೈನ್ ಮಾಡೋಕೆ ಈಸಿ ಆಗತ್ತೆ.
ನೀವು ನಿಮ್ಮ ಫಿಸಿಕಲ್ ಆಕ್ಟಿವಿಟಿ ಬಗ್ಗೆ ಗಮನ ಕೊಡೋದು ಅಷ್ಟೇ ಮುಖ್ಯ. ಸೊ ನಾನು ಎಕ್ಸ್ಕ್ಲೂಸಿವ್ ಆಗಿ ವರ್ಕೌಟ್ಗೆ ಹೋಗೋಕ್ಕಾಗಲ್ಲ ಅಥವಾ ನಾನು ಜಿಮ್ಗೆ ಹೋಗೋಕ್ಕಾಗಲ್ಲ because I am travelling ಅಂತ ಅಂದರೆ, ನೀವು ಅಟ್ಲೀಸ್ಟ್ ನಿಮಗಿರೋ ಸಮಯದಲ್ಲಿ ಒಂದು ವಾಕ್ ಆದರೂ ಅಥವಾ ಒಂದು ರನ್ ಆದರೂ ಮಾಡಿದ್ರೆ ನಿಮಗೆ ಈ ಹಾಲಿಡೇ ಸೀಸನ್ ಇಂದ ಹೊರಗೆ ಬಂದ್ರೇನು ರಿಗ್ರೆಟ್ಸ್ ಮಾತ್ರ ಖಂಡಿತ ಇರೋದಿಲ್ಲ. ಯಾಕಂದ್ರೆ you would have balanced both. ನೀವು ಏನೇ ಆಕ್ಟಿವಿಟಿನಲ್ಲಿ ನಿಮ್ಮನ್ನ ಎಂಗೇಜ್ ಮಾಡ್ಕೋತೀರಾ ಅಥವಾ you are taking in a lot of snacks ಅಂತ ಅಂದ್ರೆ, make sure you are making a mindful choice. ಅಂದ್ರೆ ನಿಮಗೆ ಹೆಲ್ದಿ ಆಪ್ಷನ್ಸ್ ಅವೈಲೇಬಲ್ ಇದೆ ಅಂದ್ರೆ ಖಂಡಿತ ಅದಕ್ಕೆ ಸ್ವಿಚ್ ಆಗಿ. And it does not mean that ನೀವು ಸ್ವೀಟ್ ತಿನ್ಬೇಡಿ, ನೀವು ಸ್ನ್ಯಾಕ್ ತಿನ್ಬೇಡಿ ಅಂತ ಅಲ್ಲ. ಆದ್ರೆ ಇರೋದ್ರಲ್ಲಿ ನಿಮಗೆ 80 to 20% difference ಅನ್ನ ಮಾಡ್ಕೊಳ್ಳಿ. ಸೊ ಈ ರೇಂಜ್ ಅಲ್ಲಿ ನೀವು 80% ಹೆಲ್ದಿಯಾಗಿ ತಿಂದ್ರೆ, give yourself a room for 20% of unhealthy junk or yummy tasting food. That can really help you to sustain through the holiday season. ಇಲ್ಲ, ನಾನು ತಿನ್ನೋದೆಲ್ಲ ಹೆಲ್ದಿ ಆಗಿರ್ತೀನಿ ಅಂದ್ರೆ, I think you will be left all by yourself and it is not surely a fun time, ಅಲ್ವಾ? ಒಬ್ಬರೇ ಇರೋದಕ್ಕಿಂತ it's good that you socialize, but socialize mindfully and also celebrate your festivals well. I think that is why human bond is very important, ಅಲ್ವಾ?